ನಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಊರಲ್ಲಿರ್ತಕ್ಕಂಥ ಮನೆಗಳು ಅಕ್ವೈರ್ ಮಾಡಿದ್ದಾರೆ. ಆ ಮನೆಗಳಿಗೆ ಬಿಲ್ಡಿಂಗ್ ಮಾತ್ರ ದುಡ್ಡು ಕೊಟ್ಟಿವಿ, ಆ ಜಾಗ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತಿನ ದಿನದಲ್ಲಿ ರೇಟ್ಗಳು ಲೆಕ್ಕ ಎಲ್ಲ ಹಾಕಿದ್ರಿಗಿನ ಸಿಟಿಗಳಾಗ ಎರಡೂವರೆ ಸಾವಿರ ಮೂರು ಸಾವಿರ ಸ್ಕ್ವೇರ್ ಫೀಟ್ ಐತೆ. ನಮ್ಮ ಹಳ್ಳಿಗಳಾಗ ಸುಮಾರು ಹತ್ತು ಹನ್ನೆರಡು ಲಕ್ಷ ಹದಿನಾಲ್ಕು ಹದಿನೈದು ಲಕ್ಷ ತನಕ ಪ್ಲಾಟ್ಗಳಿದಾವೆ. ಇವಾಗ ಏನಾಗೈತೆ ರೀ, ಆ ನಮ್ಮ ಪ್ಲಾಟ್ ಅಕ್ವೈರ್ ಮಾಡಿರ್ತಕ್ಕಂಥ ಪ್ಲಾಟಿಗೆ ಪ್ರತಿಯೊಂದು ಹಳ್ಳಿಗಳಿಗೆ ಆ ಮನೆಗಳು ಪ್ಲಾಟ್ ಏನು ಕಳ್ಕೊಂಡಿರ್ತಾರಲ್ಲ ಅವರಿಗೆ ಪ್ಲಾಟ್ಗಳು ಕೊಡೋಂಥ ವ್ಯವಸ್ಥೆ ಮಾಡಿಕೊಡಿ. ಇಲ್ಲಾಂದ್ರೆ ಆ ಪ್ಲಾಟ್ಗಳು ವ್ಯಾಲ್ಯೂ ಎಷ್ಟು ಬಾಳುತ್ತೆ ಅಷ್ಟು ದುಡ್ಡು ಕೊಡೋಕೆ ಪ್ರಯತ್ನ ಮಾಡಿ. ಅದು ಬಿಟ್ಟು ನೀವು ಜಾಗ ಬಿಡಿ ಜಾಗ ಬಿಡಿ, ಜಾಗ ಇಲ್ದಂಥವ್ರು ಎಲ್ಲಿ ಹೋಗ್ಬೇಕು, ಯಾವ ರೀತಿ ಜೀವನ ಮಾಡಬೇಕು? ಆ ಒಂದು ಕಾರಣಕ್ಕೆ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ ಆದಷ್ಟು ಬೇಗ ಈ ಪ್ಲಾಟ್ಗಳು ಕೊಡೋ ವ್ಯವಸ್ಥೆ, ಇಲ್ಲ ಪರಿಹಾರ ಕೊಡೋಂಥ ವ್ಯವಸ್ಥೆ, ಇಲ್ಲವಾದರೆ ಮತ್ತು ಮುಂದೆ ಏನಾದರೆ ಒಂದು ಪರಿಹಾರ ಕೊಟ್ಟೇ ತಿರ್ಬೇಕು, ಕೊಡಬೇಕು. ಆಮೇಲೆ ಇದು ರೋಡು ಆದಷ್ಟು ಬೇಗ ಮಾಡಬೇಕು, ಡ್ರೈನೇಜ್ಗಳು ಮಾಡಬೇಕು. ಇದರಿಂದಾಗಿ ಭಾಳ ಆ್ಯಕ್ಸಿಡೆಂಟ್ ಆಗ್ತಾಯಿದ್ದಾವೆ. ಬಳ್ಳಾರಿಗೆ ಹೋಗ್ಬೇಕಂದ್ರೆ ಸರಿಯಾದ ರೀತಿ ರಸ್ತೆ ಇದ್ದರೆ ಒಂದು ತಾಸಿನೊಳಗೆ ನಾವು ಹೋಗ್ಬೋದು. ಇವತ್ತು ಬಳ್ಳಾರಿಗೆ ಹೋಗ್ಬೇಕಂದ್ರೆ ನಾಲ್ಕು ತಾಸು ಹಿಡಿತೇವೆ. ಆದರೆ ಇವತ್ತಿನ ದಿನದಲ್ಲಿ ಬಳ್ಳಾರಿಗೆ ಹೋಗಿ ಬರ್ಬೇಕನ್ನೋದು ಗ್ಯಾರಂಟಿ ಸಹಿತ ಇಲ್ಲ. ನಾವು ಮನೆಗೆ ವಾಪಸ್ ಬರ್ತೀವಿ ಅನ್ನೋಷ್ಟು ಕೂಡ ಗ್ಯಾರಂಟಿ ಇಲ್ಲ. ಆ ಒಂದು ಕಾರಣಕ್ಕೆ ದಯಮಾಡಿ ಆದಷ್ಟು ಬೇಗ ನಮಗೆ ರಸ್ತೆ ಪೂರ್ಣಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
Okay, thank you.
ಹತ್ತು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಫೋರ್ ವೇ ಇವತ್ತಿಗೆ ಹತ್ತು ವರ್ಷ ಆದರೆ ಯಾವುದೇ ಥರದ ಕಾಮಗಾರಿಕೆ ಕಂಪ್ಲೀಟ್ ಆಗಿಲ್ಲ. ಇನ್ನಿತರ ಎಲ್ಲ ಕೆಲಸಗಳು ನಿಂತ್ಕೊಂಡಿದ್ದಾವೆ. ಆ ಕೆಲಸದ ಜೊತೆಗೆ ಸುಮಾರು ಎಲ್ಲ ಕಡೆ ರೋಡ್ಗಳು ಅಗಿತಾರ. ಎಷ್ಟೋ ಜನ ಸರ್ವೇ ಸಾಮಾನ್ಯರು ಇಲ್ಲಿಂದ ಹೋಗ್ತಕ್ಕಂಥ ಜಿಂದಾಲಿಗೆ ಹೋಗ್ತಕ್ಕಂಥ ಕಾರ್ಮಿಕರು, ರೈತರುಗಳು, ಹೊಲ್ದಕ್ಕೆ ಹೋಗಿ ಬರ್ತಕ್ಕಂಥವ್ರು ಸುಮಾರು ಜನ ಆ್ಯಕ್ಸಿಡೆಂಟ್ ಆಗಿ ಕುಣೆ ಬಿದ್ದಿಸ್ತಾರೆ. ಯಾಕಂದರೆ ಉದಾಹರಣೆ ಹೆವಿ ವೆಹಿಕಲ್ಸ್ ಬರೋದ್ರಿಂದ, ಅವು ಹೆವಿ ಲೈಟ್ಸ್ ಇರೋದ್ರಿಂದ ಸಣ್ಣ ಬೈಕ್ಗಳಿಗೆ ಕಾಣೋದಿಲ್ಲ. ಸುಮಾರು ಆ್ಯಕ್ಸಿಡೆಂಟ್ ಆಗಿ ಸುಮಾರು ಜನ ಡೆತ್ ಆಗ್ಯಾರ. ಅದಕ್ಕೋಸ್ಕರ ಆದಷ್ಟು ಬೇಗ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಯೋದ್ರಾಗ ನಮ್ಮ ಎಲ್ಲ ರೋಡ್ ಕ್ಲಿಯರ್ ಮಾಡಬೇಕು. ಅದ್ರ ಜೊತೆಗೆ ಇವತ್ತು ಪ್ರತಿಯೊಬ್ಬರು ಬಳ್ಳಾರಿಯಿಂದ ಹೊಸಪೇಟೆವರೆಗೆ ಕಳ್ಕೊಂಡಿರ್ತಕ್ಕಂಥ ಎಲ್ಲ ರೈತರ ಭೂಮಿಗಳು ಸುಮಾರು ಕಡಿಮೆ ರೇಟಿನಲ್ಲಿ ಕೊಟ್ಟು ಸ್ವಾಧೀನ ಪಡಿಸ್ಕೊಂಡಾರ. ಸ್ವಾಧೀನ ಪಡಿಸಿಕೊಂಡ್ರು ಎಲ್ಲ ರೈತರು ಮನ ಒಪ್ಪಿ ಕೊಟ್ಟಿದ್ದಾರೆ. ಅದು one to fourth one to fifth ಕೊಡಬೇಕು, ಡಿ ತಾಲೂಕ್ಲಿಂದ ಡಿಸ್ಟಿಕ್ಲಿಂದ ಇಷ್ಟಿಷ್ಟು ಕಿಲೋಮೀಟ್ರ್ ಅಂತ. ಅದು ಯಾವುದೇ ಥರದ ಪರಿಹಾರ ಇವತ್ತಿಗೆ ರೈತರಿಗೆ ಕೊಡೋಕ್ಕೆ ಯಾವ ಒಂದು ಜಿಲ್ಲಾಧಿಕಾರಿಗಳು ಮುಂದೆ ಬರ್ತಾಯಿಲ್ಲ. ಇದು ಅವಳಿ ಜಿಲ್ಲಾ ಆಗಿರೋದ್ರಿಂದ ಆ ಜಿಲ್ಲಾ ಈ ಜಿಲ್ಲಾ ಅಂತ ಹೇಳಿ ಇನ್ನು ಯಾವುದೇ ಥರದ ಕಾಮಗಾರಿಗೂ ಸ್ಲೋ ಐತೆ. ಈತ ರೈತರಿಗೆ ಪರಿಹಾರ ಕೊಡ್ದ ರೈತರನ್ನ ಅತಂತ್ರ ಸ್ಥಿತಿಯಾಗ ಇವತ್ತು ಸರ್ಕಾರಗಳು ನಿಂದಿರ್ಸ್ಯಾರ. ಆದಷ್ಟು ಬೇಗ ಇದು ರಿಸರ್ವ್ ಇರ್ತಕ್ಕಂಥ ಫಂಡು ಯಾವ ಸರ್ಕಾರದಿಂದ ಬರ್ತಕ್ಕಂಥಲ್ಲ, ಎನ್ ಎಚ್ ಫಂಡು ಇಮ್ಮಿಡಿಯೇಟ್ಲಿ ಎಲ್ಲ ರೈತರಿಗೆ ಇಮಿಡಿಯೇಟ್ಲಿ ಕರೆದು ಪರಿಹಾರ ಕೊಡಬೇಕಂತ ಈ ಎಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.